ಇವತ್ತು ನಾವು ಕಲಬುರಗಿ ಗಂಗಾನಗರ ಬಡಾವಣೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಮತ್ತು ಅದ್ಭುತವಾದಂಥ ಕಾರ್ಯಕ್ರಮ. ಸುಮಾರು 10 ವರ್ಷಗಳ ಹಿಂದೆ ಗಂಗಾನಗರ ಬಡಾವಣೆ ಎಲ್ಲ ಜನರು ಸೇರಿ ಇಲ್ಲಿ ಒಂದು ಸಮಿತಿ ಮಾಡಿ ಮತ್ತು ಇಲ್ಲಿ ನಮ್ಮ ಈಗ ವಿಧಾನ ಪರಿಷತ್ತಿನ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರವರು, ಈ ಬಡಾವಣೆ ಎಲ್ಲ ಮುಖಂಡರು, ಅವರಿವರು ಏನಂದ್ರೆ ಎಲ್ಲ ಸಮಾಜದ ಮುಖಂಡರು ಕೂಡ ಬಹಳ ಸ್ವಾಭಿಮಾನದಿಂದ ಈ ದೇವಸ್ಥಾನವನ್ನ ಬಹಳ ಸುಂದರವಾಗಿ ಕಟ್ಟಿರ್ತಕ್ಕಂಥದ್ದು ಮತ್ತು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಿನೂ ಕೂಡ ಅಮ್ಮನವರ ಮೂರ್ತಿ ಇದ್ದಿರ್ತಕ್ಕಂಥ ಉದಾಹರಣೆ ಇಲ್ಲ. ಇದು ಪ್ರಪ್ರಥಮವಾಗಿ ಅವರ ದೇವಸ್ಥಾನವನ್ನು ಕಟ್ಟಿ ಅವರ ಮೂರ್ತಿಯನ್ನ ಕೂಡ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದಿನ ಇವತ್ತು. ಬಹಳ ವಿಜೃಂಭಣೆಯಿಂದ ನಿನ್ನೆ ಕಳಸಾರೋಹಣ ಮಾಡಿ ಸುಮಾರು 10 ವರ್ಷಗಳಿಂದ ಸತತವಾಗಿ ಒಂದು ದೊಡ್ಡ ಸುಂದರವಾಗಿರ್ತಕ್ಕಂಥ ಕಟ್ಟಡ, ಆ ಕಟ್ಟಡದ ನಡುಮಧ್ಯದಲ್ಲಿ ಅಮ್ಮನವರ ಪುತ್ಥಳಿ ಅನಾವರಣ, ಈ ಪಕ್ಕದಲ್ಲಿ ಎಂಟ್ರೆನ್ಸ್ ಆದ ತಕ್ಷಣ ಗಣಪತಿ ದೇವಸ್ಥಾನದ ನಿರ್ಮಾಣ, ಪಕ್ಕದಲ್ಲಿ ಹನುಮಾನ್ ದೇವಸ್ಥಾನ ನಿರ್ಮಾಣ, ಬಹಳ ಸುಂದರವಾದಂಥ ಒಂದು ಜಾಗ ಕೂಡ, ದೊಡ್ಡ ಜಾಗ. ಇದೆಲ್ಲವನ್ನ ಸಮಾಜ ಬಾಂಧವರು ಯಾರಿಗೂ ಒಂದು ನಯಾ ಪೈಸೆ ಕೇಳದೆ ಬಹಳ ಸ್ವ ಇಚ್ಛೆಯಿಂದ ತಾವೆಲ್ಲರೂ ಸೇರಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದರ ಉದ್ಘಾಟನೆಗೆ ನಮ್ಮ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮೂರ್ತಿ ಅವರು ಕೂಡ ಆಗಮಿಸಿದ್ದಾರೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಘನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಶರಣಬಸಪ್ಪ ದರ್ಶನಾಪುರ ಅವರು ಈಗ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರ BG ಪಾಟೀಲರು ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಸಪ್ತ ಖಾತೆ ಮಂತ್ರಿಗಳು ಮತ್ತು ಈಗ ನಮ್ಮ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಬಾಬುರಾವ್ ಚಿಂಚನಸೂರ್ ಸರ್ ಕೂಡ ಆಗಮಿಸಿದ್ದಾರೆ. ಬೆಳಗ್ಗೆ KKRDB ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಬಂದು ಹೋಗಿದ್ದಾರೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಮೀಟಿಂಗ್ ಇದ್ದ ಕಾರಣ ಶುಭವನ್ನು ಕೋರಿದ್ದಾರೆ, ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಶರಣ್ ಪ್ರಕಾಶ್ ಪಾಟೀಲರು ಕೂಡ ಬರ್ತಾ ಇದ್ದಾರೆ. ಅನೇಕ ನಮ್ಮ ಎಲ್ಲ ಮುಖಂಡರು ಕೂಡ, ಮೋಹನ್ ಪಾಟೀಲರು ಕರ್ನಾಟಕ ಕೂಲಿ ಸಮಾಜದ ಅಧ್ಯಕ್ಷರು ನಿನ್ನೆ ಬಂದಿದ್ದಾರೆ ಅವರು. ಅವ್ರು ಸ್ವತಃ ಏನಪ್ಪ ಅಂದ್ರೆ ಅಮ್ಮನವರ ಒಂದು ಪ್ರಸಾದ ಸೇವೆ 10,000 ಲಡ್ಡುಗಳನ್ನು ಮಾಡಿ ಹಂಚ್ತಾ ಇದ್ದಾರೆ. ಈ ಒಂದು ಭಕ್ತಿ ಭಾವದಿಂದ ಸ್ವ ಇಚ್ಛೆಯಿಂದ ಇವತ್ತು ಬಹಳಷ್ಟು ಜನ ನಮ್ಮ ಸಂಗಾಣೆಯವರು, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ನಾವು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಧನ್ಯವಾದ.